ಇರೋದಕ್ಕೆ ಮನೆ ಬೇಕು, ಅದು ಸ್ವಂತದ್ದೇ ಆಗಿರಬೇಕು. ಮನೆ ಇದ್ದರೆ ಸಾಕ, ಸುತ್ತಮುತ್ತ ಸ್ವಲ್ಪ ಜಾಗ ಕೂಡ ಇರಬೇಕು. ಬರೀ ಜಾಗ ಇದ್ದರೆ ಸಾಕ, ಸ್ವಲ್ಪ ಆದಾಯನೂ ಬೇಕು. ಎಸ್, ನೀವು ನೋಡ್ತಾ ಇದ್ದೀರಾ SharCo Lands. ನಾನು ನಿಮ್ಮ ಶಶಾಂಕ್ ಚಂದ್ರಶೇಖರ್ ಮಾತಾಡ್ತಾ ಇದ್ದೇನೆ. ಇವತ್ತಿನ ಈ ವಿಡಿಯೋ ID number 607ರಲ್ಲಿ ನಿಮಗೆ ಸಿಗ್ತಾ ಇದೆ ಅರ್ಧ ಎಕರೆ ರೆಕಾರ್ಡ್ ಇರುವಂಥ 1 ಎಕರೆ ಮಿಶ್ರ ಬೆಳೆಯ ತೋಟ, ಹಾಗೆಯೇ ಸುಂದರವಾದ ಒಂದು ಹಂಚಿನ ಮನೆ. ಒಟ್ಟು ಇರುವ ಜಾಗದಲ್ಲಿ ಸ್ವಲ್ಪನೂ ಜಾಗ ವೇಸ್ಟ್ ಮಾಡದೆ ಅಚ್ಚುಕಟ್ಟಾಗಿ ತೋಟವನ್ನು ಮಾಡಿದ್ದಾರೆ. ಸುಂದರವಾದ ಮನೆ ಇದೆ, ಹಂಚಿನ ಮನೆ, ವಾಸಕ್ಕೆ ಯೋಗ್ಯವಾದ ಮನೆ. ಸೊ ವಿಡಿಯೋ ಪ್ರಾರಂಭದಲ್ಲಿ ನೀವೇನು ನೋಡ್ಕೊಂಡು ಬಂದ್ರಿ ಅದೇ ರೀತಿಯ ಸುಮಾರು ಒಂದು 5 ಕಿಲೋಮೀಟ್ರು ಟಾರ್ ರೋಡ್ ಸಿಕ್ಕಿದ್ರೆ ಇನ್ನೊಂದು ಅರ್ಧ ಕಿಲೋಮೀಟ್ರ್ನಲ್ಲಿ ಕಚ್ಚಾ ರೋಡ್ ಇರುತ್ತೆ. ಆ ಕಚ್ಚಾ ರೋಡು ದಾಟ್ಕೊಂಡು ಬಂದರೆ ಈ ಮನೆಯ ಬಾಗಿಲಿಗೆ ನಿಮ್ಮ ವೆಹಿಕಲ್ ಬಂದು ನಿಲ್ಲುತ್ತೆ. ನಾನು ಆಗಲೇ ಹೇಳಿದಾಗೆ ಸಣ್ಣ ಜಾಗ ಬೇಕು, ಸಣ್ಣದಾಗಿ ಒಂದು ಮನೆ ಇರಬೇಕು, ಹೊಸದಾಗಿ ಕೃಷಿ ಮಾಡಬೇಕು, ಸಮಗ್ರ ಕೃಷಿ ಮಾಡಬೇಕು, ಈ ರೀತಿ ಕೇಳುವರೆ ಹೆಚ್ಚು ನನಗೆ. ಕಳೆದೆರಡು ವರ್ಷಗಳಿಂದ ಭೂಮಿಯ ರೇಟು ತುಂಬ ಜಾಸ್ತಿ ಆಗಿದೆ. ಎಲ್ಲೂ ಈ ರೀತಿ ಸಣ್ಣ ಪ್ಲಾಟ್ಗಳು ಸಿಗ್ತಾ ಇಲ್ಲ. ಜಾಗ ಸಿಕ್ಕಿದರೆ ಅದರಲ್ಲಿ ಮನೆ ಇರಲ್ಲ, ಮನೆ ಇತ್ತು ಅಂತಂದರೆ ರೇಟು ತುಂಬ ಜಾಸ್ತಿ ಇರುತ್ತೆ. ಇದೇ ರೀತಿ ಒಂದು ಹೈವೇ ಸೈಡ್ನಲ್ಲಿ ರೀಸೆಂಟಾಗಿ ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೆ ನಾನು. 1 ಎಕರೆ ತೋಟ ಹಾಗೆ ಒಂದು ಹಂಚಿನ ಮನೆ ಅಂಥೇಳಿ ಒಳ್ಳೆ ರೆಸ್ಪಾನ್ಸ್ ಬಂತು ಕೂಡ. ಕಾರಣಾಂತರಗಳಿಂದ ಅದು ಮುಂದುವರೆದಿಲ್ಲ. ಯಾಕೆ ಹೇಳಿದರೆ ಅದರ ರೇಟ್ ಜಾಸ್ತಿ ಅಂತ ಹೇಳಿ. ನಿಮಗೆ ಹೈವೇ ಲಿಮಿಟ್ನಲ್ಲಿದ್ದರೆ ಅದಕ್ಕೆ ರೇಟ್ ಜಾಸ್ತಿ ಇದ್ದೇ ಇದೆ, ಎಲ್ಲದು ಗುಂಟೆ ಲೆಕ್ಕದಲ್ಲಿ ಇಲ್ಲ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲೇ ಹೇಳ್ತಾರೆ. ಈ ಪರ್ಟಿಕ್ಯುಲರ್ ಜಾಗ ನಿಮಗೆ ಹೈವೇಯಿಂದ ದೂರ ಇದ್ರೂ ಅದಕ್ಕೆ ಆದಂತಹ ರಸ್ತೆ ಇದೆ, ನೀರಿನ ವ್ಯವಸ್ಥೆ ಇದೆ. ನೀರಿಗೆ ನಿಮಗೆ ಹೊಳೆಯ ನೀರು ಬರುತ್ತೆ, ವಿಡಿಯೋ ಕೊನೆಯಲ್ಲಿ ನೀವು ನೋಡ್ತೀರಿ. ಮನೆ ಚೆನ್ನಾಗಿದೆ, ಅರ್ಧ ಎಕರೆ ರೆಕಾರ್ಡ್ ಸಿಗುತ್ತೆ ನಿಮಗೆ, ರಿಜಿಸ್ಟರ್ ಆಗುತ್ತೆ. ಉಳಿದ ಅರ್ಧ ಎಕರೆ ನಿಮಗೆ ಹೊಳೆ ಖರಾಬಿನಲ್ಲಿ ಸಿಗುತ್ತೆ. ಹೊಳೆ ಅಂದ ತಕ್ಷಣ ಸಾಮಾನ್ಯವಾಗಿ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ, ಏನು ಹೊಳೆಯ ಪಾತ್ರ ಎಷ್ಟಿದೆ, ಮನೆಯವರೆಗೂ ಬರುತ್ತಾ, ತೋಟ ಮುಚ್ಚೋಗುತ್ತಾ ಅಂತ. ಆ ರೀತಿ ಏನಿಲ್ಲ, ಹೊಳೆಯ ತುಂಬ ತಗ್ಗಿನಲ್ಲಿದೆ, ಅದರ ಮೇಲ್ಗಡೆ ತೋಟ ಬಂದರೆ ಅದ್ರ ಮೇಲೆ ಮನೆ ಇದೆ. ಅದರ ಮನೆ ಅಕ್ಕಪಕ್ಕದಲ್ಲೂ ಕೂಡ ಬೇರೆಯವ್ರ ಮನೆಗಳು ಇದ್ದಾವೆ. ಹಾಗಾಗಿ ಸೇಫರ್ ಸೈಡಲ್ಲಿ ಇರ್ತೀರಿ, ತುಂಬ ಹಳ್ಳಿ ಅಂತ ಅನಿಸೋದಿಲ್ಲ. ನಿಮಗೆ ಹತ್ತಿರದಲ್ಲಿ ಅಕ್ಕಪಕ್ಕ ಮನೆ ಇದೆ ಅಂತ ಹೇಳಿದೆ. ಇದೇ ನೀವು ವಿಡಿಯೋದಲ್ಲಿ ನೋಡೋ ಹಾಗೆ ಇನ್ನೂ ಸಾಕಷ್ಟು ಜಾಗ ಇದೆ ತೋಟ ತುಂಬಲಿಕ್ಕೆ. ಆಸಕ್ತಿ ಇದ್ದವರು, ಸಮಗ್ರ ಕೃಷಿ ಅಂತ ನಾನೇನು ಹೇಳಿದೆ, ಸಮಗ್ರ ಕೃಷಿ ಮಾಡುವಂಥವ್ರು ಯಾರಾದರೂ ಇದ್ದರೆ ಈ ಜಾಗ ಬಹಳ ಉತ್ತಮ. ಯಾವಾಗಲೂ ನೀರಿರುವಂಥ ಜಾಗ, ಒಂದು ಸಣ್ಣ ಸಂಸಾರಕ್ಕೆ ಸಾಕಾಗುವಷ್ಟು ಇದರಲ್ಲಿ ಅರ್ನಿಂಗ್ಸ್ ತೆಗಿಬಹುದು. ಹೊಳೆಯಿಂದ ನೀರು ಎತ್ತಲಿಕ್ಕೆ ಅಂತ ಮೋಟ್ರ್ ಇಟ್ಟಿದ್ದಾರೆ, ನೀವು ಕಾಣಬಹುದು. ಇನ್ನು ಇದರಲ್ಲಿ ಬರುವ ಆದಾಯದ ಒಂದು ಸಣ್ಣ ಲೆಕ್ಕಾಚಾರ ಹಾಕೋದಾದ್ರೂ ನಿಮಗೆ ಅರ್ಧ ಎಕರೆದೇ ಇಟ್ಕೊಂಡ್ರು, 1 ಎಕರೆ ಅಲ್ಲ ಅರ್ಧ ಎಕರೆ ರೆಕಾರ್ಡ್ ಜಾಗದಲ್ಲಿ ನಿಮಗೆ ಸಾಧಾರಣವಾಗಿ ಒಂದು 2ರಿಂದ 3 ಕ್ವಿಂಟಾಲು ಅಡಿಕೆ, ಹಾಗೆಯೇ ಒಂದು 15ರಿಂದ 20 ಚೀಲ ಕಾಫಿ ಅಂತೂ ಆರಾಮಾಗಿ ತೆಗಿಬೋದು.
ಹತ್ತಿರದ ಒಂದು ಹಳ್ಳಿ ಅಂದರೆ ಕುದುರೆಗುಂಡಿ. ಕುದುರೆಗುಂಡಿ ಅಂತ ನಾನು ಹೇಳಿದೆ. ಕೊಪ್ಪ ಹಾಗೂ NR ಪುರ ಮಾರ್ಗದಲ್ಲಿ ಬರುತ್ತೆ, ಚಿಕ್ಕಮಗಳೂರು ಜಿಲ್ಲೆ, ತಾಲೂಕು ಕೊಪ್ಪ. ಓಕೆ, ಇದಿಷ್ಟೇ ಇವತ್ತಿನ ಮಾಹಿತಿ. ಈ ಒಟ್ಟಾರೆ ಮನೆ ಹಾಗೂ ಜಾಗ ಪ್ಲಸ್ ಅಲ್ಲಿನ ವ್ಯವಸ್ಥೆಗಳಿಗೆ ಓನರ್ ಕಡೆಯಿಂದ ಅಪೇಕ್ಷಿತ ಮೊತ್ತ 35 ಲಕ್ಷ ನೆಗೋಷಿಯಬಲ್ ಇದೆ. ಯಾರಾದರೂ ಆಸಕ್ತರಿದ್ದರೆ ನೇರವಾಗಿ ನಮ್ಮ ಕೊಟ್ಟಿರೋ ನಂಬರಿಗೆ ಫೋನ್ ಮಾಡಬಹುದು, ಇಮೇಲ್ ಕೂಡ ಮಾಡಬಹುದು. ಇನ್ನು ಹೆಚ್ಚಿನ ವೀಡಿಯೋಗಳಿಗೆ ಶಾರ್ಕೋ ಲ್ಯಾಂಡ್ಸನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ನಲ್ಲಿ ನಮ್ಮ Sharvari Consultants ಅಂತ ಒಂದು ಪೇಜ್ ಇದೆ, ಅದನ್ನು ಫಾಲೋ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗೆ ಅಥವಾ ಯಾವುದೇ ಹೆಚ್ಚಿನ ಅಪ್ಡೇಟ್ಗಾಗಿ ಈ ಚಾನಲ್ಗಳನ್ನು ಅಥವಾ ಈ ಪೇಜ್ಗಳನ್ನು ಫಾಲೋ ಮಾಡೋದ್ರಿಂದ ನಿಮಗೆ ಇನ್ನಷ್ಟು ಅಪ್ಡೇಟ್ಗಳು ಸಿಗ್ತವೆ. ಇನ್ನು ಇದೇ ರೀತಿಯ ಸಣ್ಣ ಪುಟ್ಟ ಜಾಗಗಳು ಬಂದರೆ ನಾನು ಅಪ್ಡೇಟ್ ಮಾಡ್ತೀನಿ. ಇನ್ನು ಕೆಲವು ನನ್ನ ಲಿಸ್ಟ್ನಲ್ಲಿದೆ, ವೀಡಿಯೋನ ಹಾಕಿಲ್ಲ. ನೀವು ನೇರವಾಗಿ ಫೋನ್ ಮಾಡಿದಾಗ ಅದ್ರ ಬಗ್ಗೆ ಮಾತಾಡೋಣ. ಇಲ್ಲಿವರೆಗೂ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you very much.